ನಮಸ್ಕಾರ. ಇದು ನಮ್ಮ ಶಾಲೆ ಶ್ರೀ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ವಿದ್ಯಾಮಂದಿರ. ಬನ್ನಿ ತೋರಿಸ್ತೇನೆ ನೋಡಿ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಇದು ಪ್ರಾರಂಭದ ದಿನ, ಅಂದರೆ ಮೇ ಇಪ್ಪತ್ತೊಂಬತ್ತನೆಯ ತಾರೀಕು. ನಮ್ಮ ಶಿಕ್ಷಕ ವೃಂದ ಶಾಲೆಯನ್ನೆಲ್ಲ ಶೃಂಗರಿಸಿದ್ದಾರೆ, ತುಂಬ ಚೆನ್ನಾಗಿ ಶೃಂಗರಿಸಿದ್ದಾರೆ. ಮತ್ತು ಮಕ್ಕಳು ಶಾಲೆಯ ಆವರಣವನ್ನು ಪ್ರವೇಶಿಸಲಿ ಎಂದು ದ್ವಾರದ ಬಳಿ ಕಾದು ನಿಂತಿದ್ದಾರೆ. ಮಕ್ಕಳು ಕೂಡ ಅಷ್ಟೇನೇನೆ ಶಾಲೆಯ ಒಳಗಡೆಗೆ ಪ್ರವೇಶವನ್ನು ಮಾಡಲಿಕ್ಕೆ ಕಾತುರರಾಗಿ ಸಾಲಿನಲ್ಲಿ ನಿಂತಿದ್ದಾರೆ. ಅದರಲ್ಲಿ ಪೋಷಕರೂ ಕೂಡ ಬಂದಿದ್ದಾರೆ. ನಮ್ಮ ಶಾಲೆಯ ಒಟ್ಟು ಸಂಖ್ಯೆಯ ಅರ್ಧದಷ್ಟಕ್ಕೂ ಮಿಗಿಲಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗೆ ಉತ್ಸುಕತೆಯಿಂದ ಈ ದಿನ ಬಂದಿದ್ದಾರೆ, ಕಾಯ್ತಾ ಇದ್ದಾರೆ. ಈಗ ನೋಡಿ, ಇವರೆಲ್ಲ ನಮ್ಮ ಶಾಲೆಯ ಶಿಕ್ಷಕಿಯರು ಶಾಲೆಯನ್ನು ಶೃಂಗರಿಸಿದ್ದಾರೆ. ಕೈಯಲ್ಲಿ ಪುಷ್ಪ ಇರ್ತಕ್ಕಂಥ ಟ್ರೇಯನ್ನು ಹಿಡ್ಕೊಂಡು ಮಕ್ಕಳ ಮೇಲೆ, ತಲೆಯ ಮೇಲೆ ಅವರಿಗೆ ಹಾಕಿ ಪುಷ್ಪ ವೃಷ್ಟಿಯನ್ನೇ ಉಂಟು ಮಾಡಲು ಕಾತುರರಾಗಿ ನಿಂತಿದ್ದಾರೆ. ಈ ಮಗು ನಮ್ಮ ಶಾಲೆಯಲ್ಲಿ ಎರಡನೆಯ ತರಗತಿಯ ಬಿ ಸೆಕ್ಷನ್ನಲ್ಲಿ ಓದ್ತಿದ್ದಾಳೆ. ಹೆಸರು ತನ್ಮಯಿ. ಆಕೆ ಈ ನಮ್ಮ ಶಾಲೆಯ ಪ್ರಾರಂಭೋತ್ಸವವನ್ನು ಟೇಪನ್ನು ಕಟ್ಟು ಮಾಡುವುದರ ಮೂಲಕ ಚಾಲನೆಯನ್ನು ಕೊಟ್ಟಿದ್ದಾಳೆ. ಶಿಕ್ಷಕಿಯರು ಮಂಗಳಾರತಿಯನ್ನು ಮಾಡ್ತಿದ್ದಾರೆ ಸಾಂಕೇತಿಕವಾಗಿ. ಅವಳೊಬ್ಬಳಿಗೆ ಮಾಡಿದ ಕಾರಣ ಎಲ್ಲರಿಗೂ ಮುಟ್ಟಿದ ರೀತಿಯಲ್ಲಿ ಅದನ್ನು ನಾವು ಭಾವಿಸ್ತೇವೆ. ಇಲ್ಲಿ ಬರ್ತಕ್ಕಂಥವರು ಮುಖ್ಯ ಶಿಕ್ಷಕರು ಮತ್ತು ನಮ್ಮ ಶಾಲೆಯ ಅಧ್ಯಕ್ಷರು. ನೋಡಿ, ಮಕ್ಕಳ ಮೇಲೆ ಎಲ್ಲ ಶಿಕ್ಷಕಿಯರು ಪುಷ್ಪವನ್ನು ಹಾಕಿ ಸ್ವಾಗತಿಸುತ್ತಿದ್ದಾರೆ ಎರಡು ಸಾಲುಗಳಲ್ಲಿ. ಇದು ನೋಡಲಿಕ್ಕೆ ಬಹಳ ಆನಂದಮಯವಾಗಿರ್ತಕ್ಕಂಥ ದೃಶ್ಯವಾಗಿದೆ. ಮಕ್ಕಳೆಲ್ಲರೂ ಕೂಡ ಮುಖದ ಮೇಲೆ ಮುಗುಳ್ನಗೆಯನ್ನು ಹೊಂದಿ ಶಾಲೆಯ ಆವರಣಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಸುಮಾರು ಐನೂರಕ್ಕೂ ಅಧಿಕ ಮಕ್ಕಳು ಪ್ರಾರಂಭದ ದಿನವೇ ಬಂದಿದ್ದಾರೆ. ಇದು ಅವರ ಉತ್ಸುಕತೆಯನ್ನು ತೋರಿಸುತ್ತದೆ. ಬಂದ ಎಲ್ಲ ಮಕ್ಕಳ ಮಸ್ತಕದ ಮೇಲೆ ಪುಷ್ಪದ ಸೃಷ್ಟಿ ವೃಷ್ಟಿ ಸಾರಿ ವೃಷ್ಟಿ.
ಮಕ್ಕಳೆಲ್ಲ ಪ್ರವೇಶ ಮಾಡಿದ ಮೇಲೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಶಿಕ್ಷಕ ಶಿಕ್ಷಕಿಯರ ಮೇಲೆ ಪುಷ್ಪವನ್ನು ಹಾಕ್ತಾ ಇದ್ದಾರೆ. ಆ ರೀತಿಯಾಗಿ ಖುಷಿ ಪಡ್ತಿದ್ದಾರೆ, ಅವರು ಕೂಡ ಖುಷಿಯಾಗಿ ಇದ್ದಾರೆ. ನೋಡಿ, ಶಾಲೆಯ ಪ್ರಾರ್ಥನೆ ಪ್ರಾರಂಭವಾಗಿದೆ. ಶಿಸ್ತನ್ನು ನೋಡ್ರಿ, ಸಾಲನ್ನು ನೋಡ್ರಿ. ಪ್ರಾರ್ಥನೆಯ ನಂತರ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ತಿಪ್ಪೇಸ್ವಾಮಿಯವರು ಮಕ್ಕಳನ್ನೆಲ್ಲರನ್ನೂ ಕೂಡ welcome ಮಾಡ್ತಾ ಇದ್ದಾರೆ.
Respected uh, President of our school and the Honorable Secretary and all my dear teachers and my dear lovely students. First, I welcome you all to the school for the academic year two thousand twenty-five and twenty-six on behalf of the management, on behalf of all the teaching staff and non-teaching staff. Welcome you all.
ಮಕ್ಕಳೇ ಅಕ್ಷರಗಳಾಗಿ ಇಲ್ಲಿ ಕುಳಿತಿದ್ದಾರೆ, S M V V M ಅಂತ ಹೇಳಿ. ಮಕ್ಕಳು ತರಗತಿ ಪ್ರವೇಶವನ್ನು ಮಾಡುವುದಕ್ಕೆ ಮುನ್ನ ನೋಡಿ ಯಾವ ರೀತಿಯಾಗಿ ಹಸ್ತಲಾಘವನ್ನು ಮಾಡ್ತಾರೆ, ಯಾವ ರೀತಿಯಾಗಿ ಅವ್ರಿಗೆ ಇಷ್ಟವಾಗಿರ್ತಕ್ಕಂಥದ್ದು ಸೆಲೆಕ್ಟ್ ಮಾಡಿಕೊಂಡು ಆ ಪ್ರಕಾರವಾಗಿ ಹೋಗ್ತಾ ಇದ್ದಾರೆ. ಹಾಂ, ಈಗ ಇದು ಮಕ್ಕಳಿಗೆ ಬಹಳ ಆನಂದವನ್ನು ಕೊಡ್ತಕ್ಕಂಥದ್ದು, ಆಟವನ್ನು ಆಡ್ತಕ್ಕಂಥದ್ದು. ನೋಡಿ, ಈ ದಿನ ಪಾಠಗಳು ಇಲ್ಲವೇ ಇಲ್ಲ, ಪೂರ್ತಿ ಬರೀ ಆಟ. ಮಕ್ಕಳೆಲ್ಲ ಮೈದಾನದ ಸುತ್ತಲೂ ಕುಳಿತುಕೊಂಡು ಆಟ ಆಡ್ತಕ್ಕಂಥದ್ದನ್ನು ಶಿಕ್ಷಕರೊಡನೆ ಕುಳಿತು ನೋಡ್ತಾ ಇದ್ದಾರೆ, ಆನಂದಿಸ್ತಾ ಇದ್ದಾರೆ. ಈಗಿನ ಹುಡುಗರಿಗೆ ಕ್ರಿಕೆಟ್ ಅಂದರೆ ಎಲ್ಲಿಲ್ಲದ ಪ್ರಾಣ.
ಒಂದೇ ಒಂದು ಸೆಕೆಂಡ್, ಒಂದು ಒಂದು Syed Dawood Malik, second A. So,
Syed Dawood Malik, ಎರಡನೇ ತರಗತಿ, A section,
who is your class teacher for the academic year two thousand twenty and twenty-six?
lucky student ಆಗಿ ಆರಿಸಲ್ಪಟ್ಟಿದ್ದಾನೆ.
Okay, give him a round of applause. ಎಲ್ಲರೂ ಕೈ ಮುಗಿಯೋ, ಎಲ್ಲರೂ ಕೈ ಮುಗಿ.
ಈ ವರ್ಷ ನಾವು ಇದನ್ನು ಹೊಸದಾಗಿ ಪ್ರಾರಂಭವನ್ನು ಮಾಡಿದ್ದೇವೆ.
ಹಾ, ಅವರೆಲ್ಲ ಚಪ್ಪಾಳೆ ಹೊಡಿತಾರೆ, ನೀನ್ ಕೈ ಮುಗಿಯಕ್ಕಾಗಲ್ಲೇನೋ?
ಒಳ್ಳೆಯ ಬಹುಮಾನ.